ಭಾರತದ ಎಲ್ಲ ಜಾತಿ ಜನಾಂಗದ ಜನರು ಒಟ್ಟಾಗಿ ಕುಳಿತು ಕಾರ್ಯಕ್ರಮ ಮಾಡುವುದೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕೊಡುವ ದೊಡ್ಡ ಗೌರವ. ಎಲ್ಲರೂ ಒಂದಾಗಿ ಇರಬೇಕೆನ್ನುವುದೇ ಅಂಬೇಡ್ಕರ್ ಅವರ ಆಶಯವಾಗಿತ್ತು ಎಂದು ಕರ್ನಾಟಕ ರಾಜ್ಯ ಮುಕ್ತ ವಿ.ವಿ ಬೆಂಗಳೂರಿನ ಡಾಕ್ಟರ್ ಸುಧಾಕರ್ ಹೊಸಳ್ಳಿ ಅಭಿಪ್ರಾಯಪಟ್ಟರು.
ಶ್ರೀ ಕಲ್ಪತರು ಸೇವಾ ಪ್ರತಿಷ್ಠಾನ ಮತ್ತು ಸಾಮಾಜಿಕ ಸಾಮರಸ್ಯ ವೇದಿಕೆಯ ಅಡಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನದ ನಿಮಿತ್ತ ಹಮ್ಮಿಕೊಂಡ ಅಂಬೇಡ್ಕರರ ಚಿಂತನೆಗಳ ವಿಚಾರ ಸಂಕಿರಣದಲ್ಲಿ ಅಂಬೇಡ್ಕರ್ ಮತ್ತು ರಾಷ್ಟ್ರೀಯತೆ, ಅಂಬೇಡ್ಕರ್ ಮತ್ತು ಸಂವಿಧಾನ ಎಂಬ ಎರಡು ವಿಷಯಗಳ ಕುರಿತಾಗಿ ಮಾತನಾಡಿದರು. ನಾನು ಮೊದಲು ಭಾರತೀಯ, ಕಡೆಗೂ ಭಾರತೀಯ ಎಂಬ ಉದ್ಘೋಷ ಮಾಡಿದ ಏಕೈಕ ಭಾರತೀಯ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ರು. ಆದರೆ ನೀವು ಮಾಡಿದ ಸಂವಿಧಾನದಲ್ಲಿಯೇ ನಿಮಗೆ ಕೈಕೊಳ ತೊಡಿಸುವಂತೆ ಮಾಡುತ್ತೇವೆ ಎಂದು ಸಂವಿಧಾನ ರಚನಾ ಸಮಿತಿ ಸಭೆಯಲ್ಲಿ ಹೇಳಲಾಗಿತ್ತು. ಅದೇನೇ ಇದ್ದರೂ ನಾಡಿನ ಕುರಿತು, ತಾಯಿ ನೆಲದ ಬಗೆಗೆ ಅಂಬೇಡ್ಕರ್ ಅದಮ್ಯ ನಿಲುವನ್ನ ಯುವಕರು ಮಕ್ಕಳಿಗೆ ದರ್ಶಿಸುವ ನಡೆಯು ಅಂಬೇಡ್ಕರ್ ಅವರಿಗೆ ಸಲ್ಲಿಸಬಹುದಾದ ಬಹುದೊಡ್ಡ ಗೌರವವಾಗಿದೆ. ಸಂವಿಧಾನವನ್ನು ಬದಲಿಸುತ್ತೇವೆ, ಮುರಿಯುತ್ತೇವೆ ಎಂಬೆಲ್ಲ ಜನರ ನಡುವೆಯೂ ಹಿಂದೂಗಳು ಅತಿಯಾಗಿ ನೆಚ್ಚಿಕೊಂಡಿದ್ದು ಅಂಬೇಡ್ಕರ್ ಅವರನ್ನು ಮಾತ್ರ ಎಂದು ಅವರು ಹೇಳಿದರು. ಸಮ ಸಮಾಜದ ನಿರ್ಮಾಣಕ್ಕೆ ಅಂಬೇಡ್ಕರರ ಹೋರಾಟ ಮತ್ತು ಹಾಕಿಕೊಟ್ಟ ಆದರ್ಶಗಳನ್ನು ನಾವು ಪಾಲಿಸಬೇಕು. ಅವರ ಭಾವನೆಗಳನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಅಳವಡಿಸಿಕೊಳ್ಳುವ ದಿಸೆಯೆಡೆಗೆ ಸಮಾಜವನ್ನ ಕೊಂಡೊಯ್ಯುವ ಪ್ರಯತ್ನಗಳು ಸಾಗಬೇಕು. ನಮ್ಮ ನಮ್ಮ ಧರ್ಮವನ್ನ ಆಚರಿಸುವುದು ನಮ್ಮ ಹಕ್ಕು ಎಂಬುದನ್ನು ಪ್ರತಿಪಾದಿಸಿದ ಅಂಬೇಡ್ಕರರು ಸಮಾಜದಲ್ಲಿ ಸಾಮರಸ್ಯದ ಬದುಕು ಕಾಣಲು ಪ್ರಯತ್ನ ಮಾಡಿದವರು ಎಂದರು. ಅಂಬೇಡ್ಕರ್ ತಮ್ಮ ಜೀವನದಲ್ಲಿ ಎದುರಿಸಿದ ಸಮಸ್ಯೆ ಹಾಗೂ ಅವರ ಮಾತುಗಳನ್ನು ವಿವರಿಸಿದ ಹೊಸಳ್ಳಿಯವರು, ಅಂಬೇಡ್ಕರರ ಸೋಲನ್ನ ಸಂಭ್ರಮಿಸಿ ನೆಹರೂರವರು ಎಡ್ವಿನಾಗೆ ಬರೆದ ಪತ್ರದಲ್ಲಿ ಉಲ್ಲೇಖಿಸಿದ ವಿಚಾರವನ್ನ ದಾಖಲೆ ಸಮೇತ ಅವರು ವಿವರಿಸಿದರು. ಅಂಬೇಡ್ಕರರು ಐಕ್ಯಮತದ ಪ್ರತಿಪಾದಕರಂತೆ ಇದ್ದವರು. ಹೀಗಾಗಿಯೇ ಸ್ವಾತಂತ್ರ್ಯ ದಿನ ಹಾಗೂ ರಾಷ್ಟ್ರೀಯ ಹಬ್ಬದಲ್ಲಿ ಅಂಬೇಡ್ಕರರ ಭಾವಚಿತ್ರ ಇಡುವುದು ಎಂದು ಅಂಬೇಡ್ಕರರ ಭಾವವನ್ನು ಬಿತ್ತರಿಸಿದರು. ಸಂವಿಧಾನದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿಚಾರವಾಗಿ ಅಂಬೇಡ್ಕರರು ರೂಪಿಸಿದ ಸಂವಿಧಾನದ ವಿಧಿ ಹಾಗೂ ಆರ್ಟಿಕಲ್ಗಳ ಬಗ್ಗೆ ಹಂತ ಹಂತವಾಗಿ ಅವರು ವಿವರಿಸಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಎಸ್ ಎನ್ ಮುಕ್ರಿ ಮಾತನಾಡಿ, ಸಮಾಜದಲ್ಲಿ ಹಲವಾರು ಏಳು ಬೀಳುಗಳನ್ನು ಕಂಡು ಬದುಕು ಕಟ್ಟಿಕೊಂಡ ಅಂಬೇಡ್ಕರ್ ಅವರು ಗಾಂಧಿಯವರನ್ನು ಮಿಸ್ಟರ್ ಗಾಂಧಿ ಎಂದು ಕರೆಯುವ ಮೂಲಕ ಎದೆಗಾರಿಕೆ ತೋರಿದವರು. ಇವರು ಅಂಬೇಡ್ಕರ್ ಅವರನ್ನು ಭಾರತದ ಮಹಾತ್ಮ ಎಂದು ನಾವು ಕರೆಯಬಹುದು. ಮಹಾನ್ ಮಾನವತಾವಾದಿ ಅಂಬೇಡ್ಕರರ ಜೀವನ ಹಾಗೂ ಅವರ ಮಾತುಗಳು ನಮ್ಮೆಲ್ಲರಿಗೆ ಆದರ್ಶ ಎಂದು ಅವರು ಅಭಿಪ್ರಾಯಪಟ್ಟರು.
ನಿರ್ಣಯವು ಲೋಪಗಳಿಂದ ನರಳುತ್ತಿದೆ ಎಂದು ಹೇಳಿದ ಮೇಲೂ, ಅದಕ್ಕೆ ನಲವತ್ತು ತಿದ್ದುಪಡಿಗಳು ಬಂದ ಮೇಲೂ ಯಾವುದೇ ಮಾರ್ಪಾಟಿಲ್ಲದೆ, ಯಾವುದೇ ಮಾಡಿಫಿಕೇಶನ್ ಇಲ್ಲದೆ ಸಾವಿರದ ಒಂಬೈನೂರ ನಲವತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳು ಜನವರಿ ಇಪ್ಪತ್ತೆರಡರಂದು ಚಪ್ಪಾಳೆ ಮತ್ತು ಕರಾಡತನದೊಂದಿಗೆ ನೆಹರೂರವರು ಮಂಡಿಸಿದ ಗಣರಾಜ್ಯ ನಿರ್ಣಯವು ಅಂಗೀಕಾರವಾಯಿತು. ಅದೇ ನಿರ್ಣಯದ ಆಧಾರದ ಮೇಲೆ ಭಾರತ ಸಂವಿಧಾನವು ರಚನೆಯಾಗಿದೆ. ಹಾಗಾಗಿ ನಾವು ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಭಾರತ.
ಸಂವಿಧಾನ ರಚನೆಯಾಗಲು ಸಾಧ್ಯವೇ ಆಗಲಿಲ್ಲ ಎನ್ನುವ ಸಾಂಖ್ಯಿಕ ನಿರ್ಣಯಕ್ಕೆ ಬರಬಹುದು. ಇದು ಕ್ಯಾಬಿನೆಟ್ ಮಿಷನ್ ಅಂತ ಬರ್ತದೆ. ನಾನು ಇನ್ನು ಮೂರ್ನಾಲ್ಕು ನಿಮಿಷಕ್ಕಿಂತ ಜಾಸ್ತಿ ತಗೊಳ್ಳೋದಿಲ್ಲ. ಕ್ಯಾಬಿನೆಟ್ ಮಿಷನ್ ಅಂತ ಒಂದು ಬರ್ತದೆ. ನೀವೊಂದು ಆ, ಸಂವಿಧಾನ ರಚನೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಏನು ಭಾರತಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಛೀಮಾರಿ ಹಾಕ್ತಾರೆ. ನೀವು ನೀವು ಭಾರತಕ್ಕೆ ಸ್ವಾತಂತ್ರ್ಯ ಕೊಡುವ ಮೊದಲು ಯಾವುದಾದರೂ ಒಂದು ರಾಜ್ಯದ ಸಂಸ್ಥಾನವನ್ನ ಅಥವಾ ಈಗ ಅಸ್ತಿತ್ವದಲ್ಲಿರುವ ಪ್ರಾಂತವನ್ನ ಸರ್ವ ಸ್ವತಂತ್ರವೆಂದು ಭಾವಿಸಿದರೆ ಅದು ಅಸಂವಿಧಾನಿಕ ಕ್ರಮ. ಭಾರತದ ಯಾವುದೇ ಪ್ರಾಂತ್ಯ ಅಥವಾ ರಾಜ್ಯವು ಸರ್ವ ಸ್ವತಂತ್ರವಲ್ಲ, ಕೇವಲ ಸ್ವತಂತ್ರ. ಭಾರತದ ರಾಜ್ಯದ ಉನ್ನತೀಕರಣವು ಐಕ್ಯ ಭಾರತದ ಅಡಿಯಲ್ಲಿ ಮಾತ್ರ ಸಾಧ್ಯ ಎಂಬುದನ್ನ ಭಾರತದ ರಾಜ್ಯವು ಅರ್ಥ ಮಾಡಿಕೊಳ್ಳಬೇಕು. ತಾತ್ಕಾಲಿಕ ಸರ್ಕಾರವು ಕೂಡ ಬ್ರಿಟಿಷರಿಗೆ, ಕ್ಯಾಬಿನೆಟ್ ಮಿಷನ್ಗೆ ಈ ವಿಷಯವನ್ನ ಮುಟ್ಟಿಸಬೇಕು. ಭಾರತವೊಂದರ ಸಂಸ್ಥಾನವನ್ನು ಭಾರತದ ಮೇಲೆ ಕೂರಿಸುವುದು ಅಪರಾಧ.
ಕಲ್ಪತರು ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಹನುಮಂತ್ ಶಾನ್ಬಾಗ್, ಸಾಮಾಜಿಕ ಸಾಮರಸ್ಯ ವೇದಿಕೆಯ ಕೃಷ್ಣಮೂರ್ತಿ, ವಿಭಾಗ ಸಹ ಸಂಚಾಲಕ ರಾಮಚಂದ್ರ ಕಾಮತ್ ವೇದಿಕೆಯಲ್ಲಿದ್ದರು. ಡಾಕ್ಟರ್ ಗಣಪತಿ ಭಟ್ ಭೀಮಾಷ್ಟಕಂ ಅನ್ನು ವಾಚಿಸಿ ಅದರ ಅರ್ಥ ವಿವರಿಸಿದರು. ತಿಮ್ಮಪ್ಪ ಮುಕ್ರಿ ವಂದಿಸಿದರು. Canara plus news, Kumta.